ಮಿಲ್ಕಿ ಮಶ್ರೂಮ್ ಇದು, ಅದು ಆಯಿಸ್ಟರ್ ಮಶ್ರೂಮ್.
ಎರಡನ್ನೂ ಬೆಳೆದು ಅವರು ಮಾಡ್ತಾರೆ ಸರ್.
ಪಿಂಕ್.
ಎಷ್ಟು ದಿನ ಬೇಕಿದೆ
ಸರ್, ಫಾರ್ಟಿ ಫೈವ್ ಡೇಸ್.
ಇದು ಫಾರ್ಟಿ ಫೈವ್ ಡೇಸ್, ಅದು ಟ್ವೆಂಟಿ ಫೈವ್ ಡೇಸ್.
ಸರ್, ನಮ್ಮ ನಾಗಮಂಗಲ ತಾಲೂಕಿನಲ್ಲಿ ಸಾವಯವ ಕೃಷಿ ಬೆಳೆದಂತ ರೈತರು ಒಂದು ಸಂಘ ಮಾಡ್ಕೊಂಡು ಎಲ್ಲ ರೈತರು ಮಾಡೋ ಪ್ರಾಡಕ್ಟ್ ಮಾತ್ರ ಸೇಲ್ ಮಾಡ್ತಾರೆ, without any chemicals.
Milky mushroom ಬೇರೆ, ಆಯಿಸ್ಟರ್ ಮಶ್ರೂಮ್ ಬೇರೆ, ಬಟನ್ ಮಶ್ರೂಮ್ ಬೇರೆ.
Pure organic milky mushroom sir.
ಹಾಕು, ನಾಲ್ಕು ತಗೋ. ತೊಗರಿ ಎಷ್ಟೀಗ ಕೆಜಿ?
ಮಾಡಲೇಬೇಕಲ್ಲ.
ಅಲ್ಲ, ತೊಗರಿ ಮಾಮೂಲಿ ಇದು ಎಷ್ಟು ಮಾರ್ಕೆಟ್ ಈಗ?
ಸುಸ್ತುಳಿಬೇಡಿ.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.